ಏನ್ಲೇ ನ್ಯಾರೇದಾಗ ಏನು ಉಪ್ಪ ಆ ನಮೂನಿ ಕಡಿಮೆ ಹಾಕೋದಾ?
ಏ ಒಂದಿನ ಕಡಿಮೆ ಆದ್ರೆ ಏನಾಗಂಗಿಲ್ಲ, ಅಡ್ಜಸ್ಟ್ ಮಾಡ್ಕೋರಿ.
ಏನು ಅಡ್ಜಸ್ಟ ಅಡ್ಜಸ್ಟು ಅಡ್ಜಸ್ಟು ನಿಮ್ಮ ಅಪ್ಪ ನಿನಗೆ ಸಾಲಿ ಕಲ್ಸಿದ್ದಕ್ಕೆ ಆಮೇಲೆ ಹೋಗ ಹೊಡ್ಕೊಂಬರ ಹಚ್ಕಡಿದ್ದು.
ಹ್ಞೂ ಏನು ಕೂ ಕೂಸಿನ ಗುಂಗ್ನ್ಯಾಗ ಒಂದಿನ ಹಂಗಾಗೈತಿ.
ಏ ಏ ಅಲ್ಲಿ ಇದಕ್ಕೆ ಹೊಂಟವಲೇ,
ನೀವ ಹೊಡ್ಕೊಂಬರವ್ರಿ, ನಾ ಅಲ್ಲಿ ನಳ್ಳಿ ಕುಂಡ್ರ ಹಾಕೊಂಡು ಒಂದಿಟ.
ಇಲ್ಲಿ ಕುಂಡ್ರಾಕ್ ಬಂದಿ,
ಏನು ಏ ಬಿಸಿಲು ಭಾಳ ಐತೋರಿ, ಅಲ್ಲಿ ಕುಂಡ್ರತನ ಹೊಡ್ಕೊಂಬರವ್ರಿ,
ನನಗೆ ಹತ್ತಂಗಿಲ್ಲ ಬಿಸಲ.
ಹೊಡ್ಕೊಂಬರವ್ರಿ. ಎಷ್ಟು ಮಾತಾಡ್ತೀರಿ, ಒಂದಿಟ್ಟು ಹೊಡ್ಕೊಂಡು ಬರ್ರಿ ಅಂದ್ರೆ.
ಏ ಅಣ್ಣ ಒಂದು ಸ್ವಲ್ಪ ಹೊಡಿಯಪ್ಪ ಕಡೆ. ಹಾ ಆ ಕಡೆ ಹೊಡಿ, ಅಲ್ಲೇ ಇದ್ರ ಹೋಗ್ತಾವ ನೋಡಿ ಅಲ್ಲಿ ಸರಿ ಮನ್ಯಾಗ. ಹೊಡಿಪ ಹೊಡಿ, ಆ ಕಡೆ ಹೊಡಿ. ನಾಳೆಗೆ ಈ ಕಡೆ ನಾಳೆಗೆ ತರ್ಬ ಸ್ವಲ್ಪ. ಏ ಕಾಕ ಹೊಡಿಯಲ್ಲಿ ಆ ಕಡೆ, ಈ ಕಡೆ ಹೊಡಿ ಆ ಕಡೆ.
ಬರ್ರಿ ಇಲ್ಲೇ ನಳ್ಳಿ ಕುಂಡುನು
ನಾಳೆಗೆ ಏನು ಕುಂಡಿರ್ತಿ
ಕುಂಡುನು ಬರ್ರಿ.
ನಿಂದೊಳಗೆ ಬಾರಿ ಕಾಣತ್ತೆ ಮತ್ತು ನೀ.
ಅವ್ವಾ ಹಿಂಗೆ ಹೇಳ್ತೀರ ದಿನ, ನಾ ಚಂದ ಅದೇನು ಚಂದ ಕಾಣ್ತನ್ನ.
ಆದರೂ ಒಂದು ಸ್ವಲ್ಪ ದಿನದಕ್ಕಿಂತ ಹೆಚ್ಚು ಅದಕ್ಕೆ ಅಂತ. ಏನ್ಲೇ ನಿಮ್ಮ ಅಪ್ಪ ಏನಾರು ತಿಂದು ಹಡ್ದಾನೋ ಆತನ್ನ. ಈ ನಮೂನಿ ಬಿಸಿಲಾಗ್ತಿರ್ತ ಕರೆ ನೀ ಕ ನಿನ್ನ ಕಲರ ಹೋಗಿಲ್ಲ.
ನನ್ನ ಕಲರ ಹಂಗೈತ್ರಿ.
ಮಸ್ತ್ ಏನೋ ಪುಣ್ಯ ಮಾಡಿರ್ಬೇಕು ನೀನು ಮಾಡ್ಕೊಂಡಿದ್ದೆ.
ನೀವು ಹಿಂಗೆ ಹೇಳ್ಕೊತ ಹೇಳ್ಕೊತ ಮಗ್ಳಿಗೆ ಬರಾಕ್ ಹೋಗ್ಬೇಡ್ರಿ ನೀವು. ಹೋರಿ ನೀವು ಕುಳಿ ಹೊಡ್ಕೊಂಡ್ ಬರೋರಿ ನೀವು.
ಏ ನಾ ಏನು ಮಾಡತ್ತಾನೆ, ನೂರ ಎಂಟು ಮಂದಿ ಕೂತಾರಿಲ್ಲ, ನೀ ಚಲೋ ಕಾಂಟಕಲ್ಲ ಹೊಡ್ಕೊಂಬರ್ತಾನೆ. ಏ ಹೊಡ್ರಿ ಮಾರಾಯ ಆಚೆಕಡೆ ಈಚೆಕಡೆ ಅಲ್ಲಿ ಇವನು ಇದ್ರ ಕಮ್ಮಿ ಹೊಕ್ಕ ಪಟ್ನ ಅಲ್ಲಿ ಹೊಡಿತಾನ ಅವ ತಮ್ಮ ಹೊಡಿತಾನಗಪ್ಪ.
ಹೋರಿ ಎದ್ದು ಹೋರಿ, ಅಲ್ಲಿ ಹೊಕ್ಕಾವ ಇಲ್ಲಿ ಹೊಕ್ಕಾವ ಅಂದ್ರೆ.
ಏ ಮಾರ ಏ ಹೊಡ್ರಿ ಏ ಹಾ ಹಾ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೊಡಿ ಈ ಕಡೆ. ಹಾ ಇಲ್ಲೇ ಕುತ್ತ ಮಾಡಿನಲ್ಲ ಕೆಲಸ.
ಹ್ಞೂ ಕೂತಲ್ಲ ಭಾಳ ಮಾಡ್ತೀರ ನೀವು.
ಹಾಂ ಕುತ್ತಲ್ಲೇ ಮಾಡ್ಬೇಕು ಕೆಲಸ, ತಲಿ ತಲಿ ಬೇಕದಕ್ಕೆ.
ಹ್ಞೂ ಅವ್ವ
ಮತ್ತೇನ
ಹಾಂ ಏನು ಹೇಳಿ ಹಿರಿಯ?
ಏನು ಹೇಳಿ ಹಿರಿಯ, ಏನು ಹೇಳೋದೈತಿ
ಹ್ಞೂ ಹ್ಞೂ
ನಿಂದು ಭಾಳ ಚಂದ ಕಾಣತ್ತಿಲ್ಲಿ.
ಹ್ಞೂ ಮುಂದೆ
ಏನಿಲ್ಲ. ಏ ಈ ಕಡೆ ಹೊಡಿಯಪ್ಪ, ಈ ಕಡೆ ಹೊಡಿ. ಹಾ ಏ ಹೋಗ್ಲಿ ಸ್ವಲ್ಪ ಆ ಕಡೆ ತಿರ್ಕೊಂಬರ್, ಓಡ್ ಓಡ್ ಹೋಗಿ ಹೋಗಿ ಪಟ್ನ ಹೋಗ ಆಚೆ ಕಡೆ.
ಒಟ್ಟು ಕುಂತ್ರ ಕುಂಡು ಗುಣ ಇಲ್ಲ ನೋಡು.
ಅಲ್ಲಿ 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 ಮೂಲೆಯನ್ನು ತಿರುಗ್ಬಿಡು.
ಏ ಹ ಹ ಹ ಹ ಹ ಅಣ್ಣ ಆ ಕಡೆ ಒಟ್ಟು ಹೊಡಿಯಪ್ಪ.
ಏನು ಬಿಸಿಲೈತ್ರಿ
ಈಗ ಮೇದಾವಳ ಒಂದು ಸ್ವಲ್ಪ ನ್ಯಾಳಿ ನಿಲ್ಲಿವ, ಆ ಕಡೆ ಎಲ್ಲ ಕವರ್ ಮಾಡ್ಕೋತಾರ ಮಾಡ್ಕೋತಾರ.
ಅಯ್ಯಪ್ಪ, ಭಾಳ ಬಿಸಿಲೈತಿ.
ಅವ ಹರಿವತ್ತು ಯಾಕೆ ಆಳತ್ತದ ಹಿಡ್ಸಿ ಮಗ ಅವ?
ಅಯ್ಯೋ ಅಮ್ಮ, ಆ ಸಾಲ್ಯಾಗ ಹುಡುಗರೆಲ್ಲ ಅದನ್ನ ಕಟ್ಕೊಂಡ್ ಬರ್ತಾರು, ದ್ವಾಸೆ ಕಟ್ಕೊಂಡು ಬರ್ತಾರು, ಏನೋ ಇಡ್ಲಿ ಕಟ್ಕೊಂಡ್ ಬರ್ತಾರು, ನೀ ಬರೇ ನುಚ್ಚ ಮಜ್ಜಿಗೆ ಅಟ್ಟ ಕೊಡ್ತೀಯವ್ವ ಅಂತಂದು ಅಂದು ಅಳಾಕತ್ತಿದ್ದವು.
ನುಚ್ಚ ಮಜ್ಜಿಗೆ ಶಕ್ತಿ ಅವಾಗೇನು ಗೊತ್ತ ಹಿಡ್ಸಿ ಮಗ. ಏನಾರು ನೋಡ್ತಾವ ಅವು ಸೀಟ್ಯಾನವ್ರನ್ನು ಮಾತಾಡ್ತಾವ ಹೊಲಿಸುವ.
ಏನು ಅವ್ರು ಡಬ್ಬಿ ಅದ ಇದನ್ನ ಕೊಟ್ಟಿರ್ಬೇಕ ಹುಡುಗರು, ಅವ್ನ್ ಸೀಮೆ ಎತ್ತಿರ್ಬೇಕ.
ಅವ್ರ ಆಯಿ ಮಾತು ಕೇಳವಲ್ಲ, ಅವ್ರ ಅಜ್ಜನ ಮಾತು ಕೇಳವಲ್ಲ. ಒಂದು ಸಮನ ಒದ್ದಾಡತಾನ ಹಿಂದಿಡಿಸಿ ಬಂದು ಒಂದು ಎರಡು ಇಟ್ಟು ನೋಡಿ ಮಗನವನ
ಹೊಡ್ಯಾಕ ಹೋಗ್ಬೇಡ್ರಿ, ಮತ್ತು ಹುಡುಗರು ನೋಡಿ ಮಾಡ್ದಾವ ಅವು.
ಮಾಡ್ಲಳ. ಅವಕ್ಕೇನು ಗೊತ್ತಾ ಈ ಸುಳ್ಳಿನಾಗ ಇಟ್ಟು ಶಕ್ತಿ ಅಂತ ಸುಳ್ಳು. ಆ ದಾಸಿ ಮಾಡ್ರು ಇದನ್ನು ಮಾಡ್ರು. ನಾ ನೀವೊಂದು ಕೆಲಸ ಮಾಡ, ಇಲ್ಲೇ ತಮ್ಮಗಳದಾರ ಹೆಂಗಾರು ಜೋಡದಾರ ಅವರು, ಅವ್ರನ್ನೂ ಕುರಿ ಇಲ್ಲೇ ಅದಾವು.
ಹಾಂ ಹೇಳ್ರಿ. ಹ್ಞೂ ಹ್ಞೂ
ನಾನು ಅಲ್ಲಿ ಏನೋ ಅಂಗನವಾಡಿ ಅವ್ರ ಇದನ್ನು ಕೇಳ್ಯಾರತ್ತ, ಆಧಾರ್ ಕಾರ್ಡ್ ಅದೇನೋ link P U C P U C ಅನ್ನೋ ಹಾಂ
ಏನ ಆಧಾರ್ ಕಾರ್ಡ ಅವ ಪೀಸ್ ಎಲ್ಲದ ಅದ ಅಪ್ಡೇಟ್ ಮಾಡಿಸ್ರಿ ಅಂತ ಅಂತಾರ ಅವ್ರು. ಅದನ್ನ ಅಪ್ಡೇಟ್ ಮಾಡಿಸ್ಬೇಕ್ರಿ, ಇಲ್ಲ ಬಂದ್ ಆಕೈತೆ ಅದ.
ಹಾಂ ಹಾಂ ಆಯ್ತಳ, ಹೋಗಿ ಒಂದು ಒಂದು ತಾಸು ನೋಡ್ಕೋತಿರೋ, ನಾ ಇಟ್ಟು ಅಂಗನವಾಡಿಗೆ ಹೋಗಿ ಬರ್ತಾನೆ.
ಹೋಗಿ ಮಾಡಿಸ್ಕೊಂಬರೋರಿ, ನಾ ಇರ್ತೀನಿ ಹೋರಿ ನೀವು. ಹಾಂ ಹ್ಞೂ
ಇಲ್ಲಿ ನೋಡ್ಲಿ, ಆ ಮಾಲಕನ ಹೊಲ್ದಾಗತ್ತು ಹೋದ ಇದ್ದಾವ ಮನುಷ್ಯ ಸರಿ ಇಲ್ಲವ. ಯಾಕೆ ಸಿಕ್ಕತ್ತ ಬಾಯಿಗೆ ಬಂದಿದ್ದು ಹೊಳಸಂಗಿಲ್ಲ ಅವ, ಯಾಕೆ ಸಿಕ್ಕತ್ತ ಬೇದ ಬರ್ತಾನವ.
ಅಲ್ಲ, ಇವತ್ತ ಕುರಿ ಕಾಯಕತ್ತವು ನಾವು ದಿನ ಕಾಯ್ತೀವಿಲ್ಲ, ನನಗೆಲ್ಲ ಗೊತ್ತೈತಿ. ಹೋಗಿ ಬೈರಿ, ಏನು ಚಿಂತೆ ಮಾಡಾಕ್ ಹೋಗ್ಬೇಡ ನೀ ನನ್ನ ಕಡೆ.
ಹುಚ್ಚಿ ಹೇಳ್ಬೇಕಾಕೈತ್ಲೆ ಹುಚ್ಚ.
ಹಾಂ ಹೋಯ್ ಬಾ.
ಅಲ್ಲೇ ತಮ್ಮಗಳು ಭೇಟಿಯಾಗಿ ಹೋಕನ್ನ.
ಹಾಂ ಹೋಯ್ ಬಾ.
ಹಾಂ ಬರ್ತನ ಬರ್ತನ ತಗೋ.
ಹಾಂ ಲಘು ಬಾ ಅದ.
ಇನ್ನೊಂದು ಅರ್ಧ ತಾಸು ನೆಲಾಗ ಇರ್ಲಿಪ್ಪ ಇವ. ಹಾಂ ನಾಟ ಆಧಾರ್ ಕಾರ್ಡ್ ಮಾಡ್ಸಕ್ಕೆ ಹೊಂಟನಿ ಏನ
ಆಯ್ತು ತರ್ತೂರಿ ಇಲ್ಲೇ.
ಈಗ ನಮ್ಮಕ್ಕೆ ಇಲ್ಲೇ ಅದಾಳ, ಇಲ್ಲೇ ಅದಾಳು, ಆಧಾರ್ ಕಾರ್ಡ್ ಮಾಡ್ಸ್ಕೊಂಡ್ ಬರ್ತಾನ. ಹಾಂ.
ಅಕ್ಕಾರ ಇಲ್ಲೇ ಕೊಂಡ್ರಿ ಅಣ್ಣ, ನಾವು ನೀರು ಕುಡ್ಸ್ಕೊಂಡ್ ಬರ್ತೀರಿ, ಅಣ್ಣ ಬರ್ತಾಕ್ರೆ ಇಲ್ಲೇ ಕೂತ್ ಬಿಡ್ರಿ.
ಇನ್ನು ನಮ್ಮನ್ನು ಕುಡ್ಸ್ಕೊಂಬರ್ತೀರಿ ನೀರು?
ನಿಮ್ಮನ್ನು ಕುಡ್ಸ್ಕೊಂಡ್ ಬರ್ತಾರೆ ಅಕ್ಕಾರ.
ಹ್ಞೂ ಹೋಗಿ ಬರಂಗಾರ.
ಅಣ್ಣ ಬರ್ತಾನೆ, ಇಲ್ಲೇ ಕೂತ್ ಬಿಟ್ರೆ ನಾವು ಕುಡ್ಸ್ಕೊಂಡ್ ಬರ್ತೇವೆ ಎಲ್ಲಾರು.
ಹಾಂ ಆಯ್ತು ನೋಡ್ರಿ, ಹೋಗಿ ಬರ್ರಿ. ಇಲ್ಲೇ.
ಕಾಕ ಏನು ನೋನು ಮಳಿನ ಆಗೋತ್ಲ, ಹೊಲಗಳೆಲ್ಲ ಒಣಗೆ ಹೊಂಟು, ಕಬ್ಬೆಲ್ಲ ಇವ ಏನ.
ಯಪ್ಪ, ಮಳಿ ಬೆಳೆ ಆದ್ರೆ ದೇವ್ರ ಕಣ್ಣು ತೆಗೆದ್ರೆ ಅಟ್ ಬದುಕ್ತವ, ಇಲ್ಲ ಅಂತಂದ್ರೆ ಹಿಂಗೆ ಆದ್ರೆ ದೇವರ ಪರಿಸ್ಥಿತಿ ಭಾಳ ಉಣಸ್ತಾನ ನಮ್ಮನ್ನ ಈ ಸಲ ಮಳಿ ಬೆಳೆ ಇಲ್ದಕ್ಕೆ.
ಹಾಂ ಏ ಏನು ನೋನು. ಏ ಕಾಕ, ಕುರುಬ ಗೌಡನ್ ಹೆಂಡ್ತಿ ಇಲ್ಲೇ ಕೂತಾಳ.
ಯಾಕೋಪ ಹಿಂಗೆ ಯಾಕೆ ಏನಾತ? ಇಲ್ಲೇ ಕೂತಾಳು, ಮತ್ತು ಅಲ್ಲಿ ಹೋತಾನೆಂದ ಕಣ್ಣ.
ಹಾಂ ಏ ಏನು ಮಾರಾಯ, ಒಟ್ಟು ಬಿಡುದು ಬೇಡ ಆಕಿನಿ ಇವತ್ತು ಹಂಗಾರ.
ಯಪ್ಪ, ನಿನಗೆ ಹೇಳ್ತಾನೆ ಕೇಳಣ, ಕೈ ಮುಗಿದು ಹೇಳದನ, ಆತರ ಸವಾಸ ಬೇಡ.
ಹಾಂ
ಎಲ್ಲ ಅವರ ಮೊದಲ ಅವ್ರ ಕುರಿ ಹಾಲು ಕುಡ್ದಿರ್ತಾರೆ, ಗೊಂಜಾಳ ನುಚ್ಚು ಉಂಡಿರ್ತಾರೋ ಅವು ಹಿಂಜಿಗಡಿಸೆ ಕ್ವಾಡ್ಲಿಗೆ ತೂತಾ ಇದ್ದಿ. ನಿನ್ನ ಕೈ ಮುಗಿದು ಹೇಳದನ, ಅದು ತಿಳ್ಕೊ ನಾ ಹೇಳೋದ.
ಏ ಕಾಕ, ಒಬ್ಬಾಕಿ ಕೂತಾಳು.
ಒಬ್ಬಕ್ಕೆ ಕೂತಾಳಂದ್ರೆ ಹಿಂದೆ ಕುರಿಯಾಗ ಎಟ್ಟು ಮಂದಿದಾರ ನೋಡಿದಿಲ್ಲ.
ಏ ಈಗ ಒಬ್ಬಾಕಿ ಕೂತಾಳ, ಒಟ್ಟ ಬಿಡುದು ಬೇಡ, ಈಗ ಮಾತಾಡ್ಸ್ಕೊಂಡ್ ಬರ್ನ್ ಬಾನಿ ಗೌಡತೆ.
ನಾ ಹೇಳುವಟ್ಟು ಹೇಳದನಪ್ಪ, ಮತ್ತೆ ನಿಂದ ಹೋಗೋಣ ಅಂದ್ರೆ ಹೋಗಿ ಮಾತಾಡ್ಸೋದಂದ್ರೆ ಮಾತಾಡ್ಸೋದು ನಡಿ.
ಏ ಒಬ್ಬಾಕಿ ಕೂತಾಳ ಬಾರೋ, ನಾ ಮೇಂಟೈನ್ ಮಾಡ್ತೀನಿ, ನೀ ಗಪ್ಪಿರ್ನಿ, ನೀ ಸುಳ ಅನ್ಸ್ ಅನ್ಸ್
ಯಪ್ಪ, ನಾ ನಾ ಹೇಳಿದಟ್ಟ ಕೇಳಪ್ಪ. ಏ ನಾ ಆಯ್ತು ಅಪ್ಪ, ಎಂದರೆ ಏನೈತಿ.
ಗಪ್ರೋ, ನೀ ಅನ್ಸ್ಕೋತ ಕುಂತಿ ಬರೀ. ಮತ್ತೇನು ಕುರುಬ ಗೌಡ್ತಿ, ಒಬ್ಬಾಕಿ ಕೂತಿಲ್ಲ ಯಾಕ ಸಿಟ್ಟು ಬರತೈತೇನ?
ಕೆಟ್ಟ ಮಂದಿನ ನೋಡ್ರ ಸಿಟ್ಟ ಬರದ ಇರ್ತೈತಿ ಈ ಸಾವ್ಕಾರ.
ಕುರುಬ ಗೌಡ್ತಿ, ಕೆಟ್ಟ ಮಂದಿ ಕೆಟ್ಟ ಮಂದಿ ಅಂತಿ, ನಾ ಏನು ಮಾಡಿ ನಿನಗೆ ಅಂತದ?
ಹೆಣ್ಮಕ್ಳು ನೋಡಿರ ಹೆಂಗ ಮಾತಾಡ್ಬೇಕನ್ನೋ ಗರಿಕೆ ಇಲ್ಲ ನಿನಗ. ನಿನಗ ರೊಕ್ಕದ ಮದ ತೆಲಿಗೇರತಿ.
ಕುರುಬ ಗೌಡ್ತಿ, ನಿನ್ನ ಗಂಡನ್ ತೇಕಿ ಏನೈತಿ? ಒಮ್ಮೆ ಮನಸ್ಸು ಮಾಡಿ ನೋಡ, ನಿನ್ನ ಮಹಾರಾಣಿ ಆಗತಿ ಇಡ್ತಾನ, ದೇವರ ರಗಡ್ ಕೊಟ್ಟು ಮರ್ತದ ನನಗೆ.
ಶ್ಕೇ, ನನ್ನೇನು ಮಾರಾಣಿ ಹಂಗಿಡ್ತಿ? ನನ್ನ ಮಾರಾಣಿ ಹಂಗಿಡು ಗಂಡ ಊರಾಗ ಹೋಗಿದಾನ. ಅವ್ನು ಬಂದ ಅಂದ್ರ ಅವನ ಕೈಯಾಗ ಸಿಕ್ಕ ಸತ್ತಿ. ಹೋಗ, ಎದ್ದು ಹೋಗ.
ಕುರುಬ ಗೌಡ್ತಿ, ರೊಕ್ಕ ಅಂದ್ರೆ ಏನಂತ ತಿಳ್ಕೊಂದಿನಿ? ರೊಕ್ಕ ಒಂದಿತ್ತಂದ್ರೆ ನಿನ್ನಂತ ಅವ್ರನ್ನ ಹತ್ತು ಮಂದಿನ ತರ್ಬೋದು ನಾ. ಆದ್ರೆ ನನ್ನ ಮನಸ್ಸು ಒಂದ ನಿನ್ನ ಮೇಲೆ ಆಗೈತ್ಲೆ.
ಏಯ್ ಸಾವ್ಕಾರ, ನಿನ್ನ ರೊಕ್ಕ ನಿನ್ನ ಬೆಳ್ಳಿ ಬಂಗಾರ ನಿನ್ನಂತಲ್ಲಿ ಇಟ್ಕೋ. ನನ್ನ ಕುರುಬುಗೋಡು ಗೊತ್ತಾತಂತಂದ್ರ ನೀ ಕಂಡಲ್ಲೇ ಕಡಿತಾನವ. ಹೋಗಾಗ.
ಏ ನನ್ನ ರೊಕ್ಕದ ಬಗ್ಗೆ ನಿನ್ನ ಗಂಡನ ಬಗ್ಗೆ ನನಗೆ ಮಾತಾಡಕ್ಕೆ ಹೋಗ್ಬೇಡ, ಒಟ್ಟು ನನಗೆ ನೀ ಬೇಕು ಇವತ್ತು. ಏ ಹೋಗಬೇಡ
ಯಪ್ಪ, ಇವನ್ ಸವಾಸ ಸಾಕಿ ಈ ಹಡಿಸಿ ಮಗನ ಬೆನ್ನ ಐತೆ, ತಾನು ಕಡ್ಸ್ಕೊತಾನೋ ನನ್ನೂ ಕಡ್ಸ್ತಾನ. ಈ ಹಡಿಸಿ ಮಕ್ಕಳ ಸಂಘ ಬೇಡ.
ಗೌಡ್ತಿ, ನೀ ಇವತ್ತು ಎಲ್ಲಿ ಹೋದ್ರೂ ಬಿಡುದಿಲ್ಲ ನಾನು ನಿನ್ನ ಇವತ್ತು.
ನನ್ನ ಗಂಡ ಗೊತ್ತಾತಂತಂದ್ರ ಸತ್ತು ಹೊಕ್ಕಿ ಸುಮ್ ಹೋಗ. ನಿನ್ನ ಪಾಪದ ಕೊಡ ತುಂಬಿ ಬಂದತಿ, ಅದಕ್ಕೆ ಮಾಡತ್ತಿದಿ ಹಿಂಗ ನೀ.
ಅವಾಗ ಎಲ್ಲಿ ಗೊತ್ತಾಕೈತಿ ವರ ನೀನು.
ಸಾವ್ಕಾರ! ಏ ಮಗನ ಸಾವ್ಕಾರ, ಏ ನಿಲ್ ಮಗನ.
ಏ ನಿಲ್ರಿ,
ಸರಿ ಸರಿ, ಅವನು ಹಿಡ್ದವಳ ಅವನು.
ಏ ಚಾರ್ ಬನ್ನಿ.
ಸರಿ ಬರ್ಗಲಿ.
ನಿಲ್ರಿ, ಏ ನಿಲ್ರಿ,
ಏ ಬಿಡಲ್ಲ ಅವನ ಅವನೇ. ಬಾ ಮಗನ, ನಾನು ಹೇಳ್ತ ಬೇಕು ಬೋಸಡಿಗೆ ಬಾ.
ಸಮಾಧಾನ ತೋರೋದಿಟ.
ತೋರಿ.
ನಾ ಇಲ್ಲದ ಟೈಮ್ ನೋಡಿ ಬಂದಿ ಬೋಸಡಿಕೆ, ನಿನ್ನೆಲ್ಲೋಲೆ ತುಣುಕ್ ತುಣುಕ್ ಮಾಡಿಬಿಡ್ತಾನೆ ಮಗನ.
ಏ ಇಲ್ಲ ಗಪ್ರಿ, ವಿಚಾರ ಮಾಡ ಗಪ್ರಿ.
ಬೇಡ
ಈ ನಿಲ್ರಿ
ನಿಂದ್ರಿ.
ಏ ಬೇಡ, ಏ ತಮ್ಮ ಬೇಡ, ಏ ಬಿಡ್ರಿ.
ನಿಲ್ರಿ ನಿಲ್ರಿ, ಸಮಾಧಾನ ತಗೋರಿ, ಹಂಗೆ ಮಾಡುದಲ್ಲದ.
ವಿಚಾರ ಗಪ್ರಿ ಗಪ್ರಿ.
ಅವನ ಕಡದ ಎರಡನೇದಾಗದ
ಅವ್ನ್ ಕಡ್ದೇನ ನೀವೇನ್ ಜೈಲಿಗೆ ಹೋಗೋರ್ದಿರಿ?
ಅವನ ಅವನ
ಇಲ್ಲ ಗಪ್ರಿ, ವಿಚಾರ ಮಾಡಕ್ ಬರ್ತದ ಗಪ್ರಿ.
ನನಗೆ ಯಾರದಾರ ನೀವು ಜೈಲಿಗೆ ಹೋದ್ರ?
ಇನ್ನೊಬ್ರು ಹೆಂಡ್ರಂದ್ರೆ ಏನ ತಿಳಿದಾರ ಅವ್ರ? ಜಾತ್ರೆ ಗೊಂಬೆ ತಿಳಿದಾರ ಮಕ್ಳ. ಬಿಡಲ್ಲ
ಕೀಳಾಕ್ ಬರ್ತದ ಗಪ್ರಿ. ಹೇ ವಿಚಾರ ಮಾಡ ಗಪ್ರಿ.
ಸಮಾಧಾನ ತಗೋರಿ ಒಂದಿಟ, ಸಮಾಧಾನ ತಗೋರಿ.
ನಿನ್ನ ಓಡಿದ ಮಗ ಅವನ ಅವನ.
ಈ ಕುರುಬ ಕೊಡು ಹೆಂಡತಿ ಸವಾಸ ಬೇಡ, ಇನ್ನೊಮ್ಮೆ ಯಾ ಹೆಂಗಸರು ಸವಾಸ ಬೇಡ ನನಗೆ. ಯಪ್ಪ ಕಡಿತಾನು.
ಸಿಗ ಮಗನ, ಸಿಗ, ಬೇಡ ಬೇಡ.
ಏ ಕೊಂಡ್ರಿ ಕೊಂಡ್ರಿ.
ಇಲ್ಲೋಲೆ ಬಾ, ನಿಮ್ಮ ಅಪ್ಪ ಹುಟ್ರಿ ಮಗನ ಬಾ,
ಕೊಂಡ್ರಿ ಕೊಂಡ್ರಿ.
ಓಡ್ತಿ ಮಗನ. ನಿನ್ ಹಿರ್ದವಳ ಇನ್ನೊಬ್ರು ಹೆಂಡ್ರಂದ್ರ ನಾವು ಅಕ್ಕಂಗಿ ಯಾರ್ಕಿತ ಹಚ್ಕೊಂಡು ನೋಡ್ತಾವ ಬೋಸಡಿಕೆ.